ಹಾಂ ಮಾವ, ಈಗ ನಾವು ಕೊನೆ ಬಾರಿ ಒಂದು ಸರಿ ಇಲ್ಲಿ ವಿಡಿಯೋ ಮಾಡಿದ್ವಿ, ಜ್ಞಾಪಕ ಇದೆಯಾ? ಈ ನಿಮ್ಮ ಹಿಂದೆ ಒಂದು ರಾಮಫಲ ಗಿಡ ಇದೆಯಲ್ಲ, ಇಲ್ಲಿ ಹೂವು ಬಿಟ್ಟಿತ್ತು ಮರದ ತುಂಬ.
ಹೌದು ಹೌದು
ಆವಾಗ ಇದೇ ಗಿಡದ ಹತ್ರ ನೀವು ನಿಂತ್ಕೊಂಡು ಮಾತಾಡಿದ್ರಿ.
ಹೌದು ಹೌದು
ಆಮೇಲೆ ಇಲ್ಲೆಲ್ಲ ಬಯಲಿತ್ತು, ಅಂದರೆ ಇಲ್ಲೆಲ್ಲಿ ಉತ್ಬಿಟ್ಟು ನೀವು ಬಿಟ್ಟಿದ್ರಿ. ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂದರೆ, ನಿಮ್ಮ ಒಂದು ನಮ್ಮ ತೋಟ ಏನಿದೆ, ಈ ಒಂದು ತೋಟದಲ್ಲಿ ರಾಮಫಲ ಹಣ್ಣು ಬಿಟ್ಟಿದೆ, ನಿಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ ಅಲ್ವಾ?
ಹೌದು.
ನಮ್ಮ ವೀಕ್ಷಕರಿಗೆಲ್ಲ ಹೇಳಿ, ಕೃಷಿ ಕಟ್ಟೆ ವೀಕ್ಷಕರು ಸ್ವಲ್ಪ ಪರಿಚಯ ಮಾಡಿಕೊಡಿ ರಾಮಫಲದ ಬಗ್ಗೆ.
ಹೌದು. ಇದು ರಾಮಫಲ.
ಹ್ಞೂ
ಈ ಗಿಡ ಹಚ್ಚಿ ಸುಮಾರು 5 ವರ್ಷ ಆಯಿತು. 5 ವರ್ಷ ಆಯಿತು.
ಹ್ಞೂ
ಈಗ 2 ವರ್ಷದಿಂದ ಫಲ ಬಿಡ್ತಾ ಇದೆ.
ಹ್ಞೂ
ನಾವು 2 ವರ್ಷದಿಂದ ಒಂದು ಸಲ ಫಲ ತಿಂದಿದ್ವಿ, ಮತ್ತು ಈ ವರ್ಷ ಫಲ ಬಿಟ್ಟಿದೆ.
ಹ್ಞೂ ಹ್ಞೂ
ಇದು ನೋಡಿ, ಫಲ ನೋಡಿ ಎಷ್ಟು ಚೆನ್ನಾಗಿ ಸೊಂಪಾಗಿ ಬೆಳೆದಿದೆ.
ಹ್ಞೂ ಎಷ್ಟು
ಇದರಿಂದ ಈ ಫಲ ಬೆಳೆಸಲಿಕ್ಕೆ ಮತ್ತು ಈ ಗಿಡ ಹಚ್ಚಲಿಕ್ಕೆ ನಮ್ಮ ಅಳಿಯ ಚಂದ್ರಮೋಹನ್ ಅವರು ತುಂಬ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದರಿಂದ ಇವತ್ತು ನಾವು ಈ ಹಣ್ಣನ್ನು ಅವ್ರಿಗೂ ಮತ್ತು ಅವರ ಸ್ನೇಹಿತರಿಗೆ ಮತ್ತು ದೇವರಿಗೆ ಸಮರ್ಪಣೆ ಮಾಡ್ತಾಯಿದ್ದೀನಿ.
ಈ ಸರಿ ಎಷ್ಟು ಫಲ ಕೊಡುತ್ತಿದೆ ಈ ಸರಿ?
ಈ ಸಲಕ್ಕೆ ಸುಮಾರು ಒಂದು 30 ಕಾಯಿ ಬಿಟ್ಟಿದೆ ನನಗೆ ಕಾಣಿಸ್ತಾ ಇರೋವು.
ಇಲ್ಲ, ನನ್ನ ಅನಿಸ್ದಂಗೆ ಒಂದು 50ರಿಂದ 60 ಕಾಯಿ ಬಿಟ್ಟಿದೆ.
ಇರ್ಬೋದು, ಆದರೆ ಇನ್ನು ಎಲೆ ಮರೆಗೆ ಅಲ್ಲಿ ಇಲ್ಲಿ ಇರ್ಬೋದು. ನನಗೆ ಕಾಣಿಸೋ ಹಂಗೆ ಒಂದು 25ರಿಂದ 30 ಇದ್ದಾವೆ.
ಅಂದರೆ ಇದು ಹೂವು ಬಿಡ್ತಾನೇ ಇದೆ ನೋಡಿ, ನಿಮಗೆ ಕಾಯಿನೂ ಪಿಂದೆನೂ ಇದೆ, ಸ್ವಲ್ಪ ಬಲ್ತಿರೋ ಥರನೂ ಕಾಯಿಗಳಿದ್ದಾವೆ, ಇನ್ನೂ ದಪ್ಪ ಆಗ್ತವೆ ಕಾಯಿಗಳು.
ಹೂವು ಬಿಡ್ತಾನೇ ಇದೆ. ಹೌದೌದು ಹೌದು ಹೌದು.
ಸುಮಾರು ಒಂದೊಂದು ಒಂದು 3/4 kg ಬರ್ಬೋದು.
ನೋಡಿ ಇಲ್ಲಿ ನೋಡಿ, ಈ ಕಾಯಿ ಒಳ್ಳೆ ಮೆಚುರಿಟಿಗೆ ಬರ್ತಾ ಇದೆ ನೋಡಿ, ಕಲರ್ ಎಲ್ಲ ಚೇಂಜ್ ಆಗ್ತಾ ಇದೆ.
ಹ್ಞೂ,
ಇದು ನೋಡಿ, ಇದು ನೋಡಿ, ಇದಕ್ಕೆ ಇದಕ್ಕೆ ವ್ಯತ್ಯಾಸ ಇದೆ.
ಇನ್ನೂ 3/4 kg ಬರುತ್ತೆ, ಇನ್ನೂ ದಪ್ಪ ಆಗುತ್ತೆ. ಹ್ಞೂ ಹ್ಞೂ
ಇನ್ನು ಈಗ ಒಂದು ತಿಂಗಳು ಮೇಲೆ ಇರಬೇಕು. ಇದು ಒಂದು ತಿಂಗಳಿಗಿಂತ ಜಾಸ್ತಿ ದಿನ ಇರಬೇಕು ಇನ್ನು ಹಣ್ಣಾಗಲಿಕ್ಕೆ.
ಹೌದೌದು,
ಇಲ್ಲೆಲ್ಲ ಬಿಡ್ತಾ ಇದ್ದಾವೆ ಇನ್ನು ನೋಡಿ, ಇಲ್ಲಿ ಬಿಡ್ತಾ ಇದೆ.
ಡಿಸೆಂಬರ್ ಅಷ್ಟೊತ್ತಿಗೆ ಸಿಗುತ್ತೆ. ಡಿಸೆಂಬರ್ ಮೊದಲನೇ ವಾರದಲ್ಲಿ ಕೇಳ್ಬೋದು ಅನ್ಸುತ್ತೆ, ದಪ್ಪ ಆಗಿರುತ್ತೆ.
ಹಾಂ, ಹಣ್ಣ ನೋಡ್ತೀನಿ.
ಹ್ಞೂ,
ನಮ್ಮ ಹಳೆಯ ಚಂದ್ರಮೋಹನ್ ಅವರಿದ್ದಾರೆ, ನಮ್ಮ ಮುಂದ್ಗಡೆನೇ ಇದ್ದಾರೆ.
ಇಲ್ಲೇ ಇದೀವಲ್ಲ ಹಿಂದ್ಗಡೆ ಕ್ಯಾಮ್ರಾ ಹಿಂದೆ.
ಅವ್ರನ್ನ ಕರೆಸ್ಬಿಟ್ಟು ಅದನ್ನು ಪರೀಕ್ಷೆ ಮಾಡಿಸಿ ಅದು ಹಣ್ಣಾಗಿದೆಯಾ ಇಲ್ವಾ, ಬಿಡಿಸ್ಬೋದಾ, ಇನ್ನೂ ಸ್ವಲ್ಪ ದಿವಸ ಇರಬೇಕಾ ಅಂತ ಅವ್ರಿಗೆ ಅವರಿಂದ ಮಾಹಿತಿ ಪಡೆದು ಆಮೇಲೆ ಹಣ್ಣು ಇಳಿಸ್ತೀವಿ.
ಹ್ಞೂ, ಈ ಕೊಂಬೆಗಳನ್ನೆಲ್ಲ ಕಿತ್ಬಿಡಿ, ಅದು ಒಣಗಿರೋದೆಲ್ಲ ಕಿತ್ಬಿಡಿ ಅದನ್ನು, ಆವಾಗ ಚೆನ್ನಾಗಿ ಫಲ ಅಭಿವೃದ್ಧಿ ಆಗುತ್ತೆ.
ಅದು ಆಯಿತು. ಅದಕ್ಕೆ ನನಗೆ ಒಬ್ಬನಿಗೆ ಇಲ್ಲಿ ಬಂದು ಕೆಲಸ ಮಾಡೋಕ್ಕೆ ಸ್ವಲ್ಪ ಆ ಕಡೆ ಈ ಕಡೆ ಅನಿಸುತ್ತೆ. ಅಂದರೆ ಗೊತ್ತು, ಆ ಕಡೆ ಈ ಕಡೆ ಅಂತಂದರೆ ಹೆದರಿಕೆ ಅಂತ.
ಹ್ಞೂ ಹ್ಞೂ
ಜೊತೆಗೆ ಯಾರಾದರೂ ಇದ್ದರೆ ಕೆಲಸ ಮಾಡ್ಬೋದು. ಇನ್ನೊಂದು ಹಾಂ,
ಆಮೇಲೆ ಈ ರಾಮಫಲ ಆದಮೇಲೆ ನೀವು ಇಲ್ಲಿ ಖಾಲಿ ಜಮೀನಿತ್ತಲ್ವ, ಲಾಸ್ಟ್ ಟೈಮ್ ನೋಡಿದಾಗ ಇಲ್ಲಿ ಒಂದು ಸುಮಾರು 15ರಿಂದ 16 ರೀತಿ ಫಲಗಳು ನಾವು ನೋಡ್ಬೋದು. ಅದ್ರ ಬಗ್ಗೆನೂ ಸ್ವಲ್ಪ ಹೇಳಿ.
ಹೌದೌದು, ಖಂಡಿತ ಖಂಡಿತ ಹೌದು.
ಹ್ಞೂ
ಈಗ ಒಂದು ಸಮಯದಲ್ಲಿ ಹಾಕಿದ್ದು 21 ಗಿಡ ಹಾಕಿದ್ವಿ ಒಂದು ಸಲಕ್ಕೆ.
ಹ್ಞೂ ಹ್ಞೂ
ಇವೆಲ್ಲ ನೀವೆಲ್ಲ ನೋಡ್ಬೋದು. ಆ ಮಾವಿನ ಗಿಡ ಇದೆ, ಆ ಕಡೆ ಎಲ್ಲ ಗಿಡಗಳೆಲ್ಲ ಸ್ವಲ್ಪ ಅಲ್ಲಿ ನೋಡಿ, ಅಲ್ಲಿ ಚಿಗುರು ಹಾಕಿದೆ, ಎಷ್ಟು ಚೆಂದ ಕಾಣಿಸುತ್ತೆ ದೂರಕ್ಕೆ.
ಹ್ಞೂ ಹೌದು.
ಆ ಮುಂದ್ಗಡೆ ಅದು ತುಂಬ ಖುಷಿ ಆಗ್ತಾಯಿದೆ ಆ ಗಿಡ ನೋಡಿ. ಇವೆಲ್ಲ ಇನ್ನೂ ಚಿಗುರು ಹಾಕಬೇಕು, ಚಿಗುರು ಹಾಕೋಕ್ಕಿನ್ನೂ ಟೈಮ್ ಇದೆ. ಇನ್ನು ಕೆಲವೊಂದು ಈ ಹುಲ್ಲು ಮಧ್ಯೆ ಕಾಣಿಸಲ್ಲ, ಅವೆಲ್ಲ ಇದು ಹುಲ್ಲು ತೆಗೆಯೋದು ಬೇಡ ಅಂತ ಬಿಟ್ಟು ಬಿಟ್ಬಿಟ್ಟಿದ್ದೀವಿ.
ಹ್ಞೂ
ಯಾಕೆಂದರೆ ನೀರಿನ ತೇವಾಂಶ ಭೂಮಿ ಮೇಲೆ ಇರಲಿ, ಭೂಮಿಯಲ್ಲೇ ಇರಲಿ ಅಂತ ನಾವು ಹುಲ್ಲು ತೆಗಿಯೋಕ್ಕೆ ಹೋಗಿಲ್ಲ. ಆ್ಯಕ್ಚುಲಿ ನಾನು ಎಲ್ಲ ಗ್ರಾಸ್ ಕಟರ್ ಎಲ್ಲ ಕೊಂಡ್ಕೊಂಡು ಬಂದಿದ್ದೀವಿ, ತೆಗಿಯೋಣ ಅಂತ ಕೊಂಡ್ಕೊಂಡು ಬಂದಿದ್ವಿ. ಆದರೆ ನಮ್ಮ ಅಳಿಯ ಅದನ್ನು ತೆಗೆಯೋದು ಬೇಡ, ಭೂಮಿಗೆ ಅದು
ಜೀವಂತ ಹೊದಿಕೆ ಆಗಿರಲಿ ಅಂತ.
ಜೀವಂತವಾಗಿರುತ್ತೆ, ಅದು ಹುಲ್ಲು ತೆಗಿಲಿಲ್ಲ ಅಂದರೆ, ಅದು ತೆಗೆದ್ರೆ ಒಣಗೋಗಿ ಭೂಮಿ ಫಲವತ್ತತೆ ಕಮ್ಮಿ ಆಗುತ್ತೆ ಅಂತ ಅವರು ತಿಳುವಳಿಕೆ ಕೊಟ್ಟರು.
ಹೌದು.
ಆದ್ದರಿಂದ ನಾನು ಇದನ್ನು ಹುಲ್ಲು, ಈ ಕಾಂಗ್ರೆಸ್ ಹುಲ್ಲು,
ಹ್ಞೂ ಕಾಂಗ್ರೆಸ್ ಅಲ್ಲ ಇದು, ಇದು ಹುಲ್ಲು.
ಕಾಂಗ್ರೆಸ್ ಅಲ್ಲ ಸಾರಿ, ಕಾಂಗ್ರೆಸ್ ಹುಲ್ಲೆಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ.
ಹೌದು, ಹುಲ್ಲಿದು.
ಇದು ಈ ಹುಲ್ಲು ಹಂಗೆ ಬಿಟ್ಟಿದ್ದೀನಿ.
ಹ್ಞೂ
ನೀರಿನ ತೇವಾಂಶ ಹಂಗೆ ಇರಲಿ ಅನ್ನೋ ದೃಷ್ಟಿಯಿಂದ ತಿಳುವಳಿಕೆ ಇರೋರು ತಿಳಿಸಿದ್ರಿಂದ ನಾನು ಅದನ್ನು ಹಂಗೆ ಉಳಿಸ್ಕೊಂಡಿದ್ದೀನಿ.
ಹ್ಞೂ
ಮತ್ತು
ಇಲ್ಲಿ ಹ್ಞೂ ಹ್ಞೂ
ಈ ಕಡೆ ಇದು ಇಲ್ಲೊಂದು ಕಾಲುವೆ ಇದೆ, ಈ ಕಾಲುವೆ ಎಲ್ಲವನ್ನು ಮುಚ್ಚೋಗ್ಬಿಟ್ಟಿದೆ.
ಇಲ್ಲಿ ಒಳ್ಳೇದು.
ಇದನ್ನೆಲ್ಲ ಈಗ ನಾವು ಇಲ್ಲಿ ಬಂದು ಇಲ್ಲೆಲ್ಲ ಗಿಡ ಹಚ್ಚಿದ್ದೀವಿ, ನಿಂಬೆ ಗಿಡ, ತೆಂಗಿನ ಗಿಡ, ಮಾವಿನ ಗಿಡ, ಇದು ಮೂಸಂಬಿ
Malayan Orange Dwarf ಮತ್ತು Malayan Green Dwarf ಮತ್ತು Tiptur Tall ಇವೆಲ್ಲ ಇಲ್ಲಿ ಹಾಕಿದ್ದೀವಿ. ಈಗ ಐಡೆಂಟಿಫೈ ಮಾಡೋಕ್ಕಾಗಲ್ಲ.
ಹಾಕಿದ್ದೀವಿ. ಮತ್ತು ನಿಂಬೆ ಗಿಡ ಒಂದು 15ರಿಂದ 20 ಗಿಡ ಹಾಕಿದ್ದೀವಿ, 20 ಗಿಡ ಇದ್ದಾವೆ,
20 ಗಿಡನೇ ಇದೆ. ಹ್ಞೂ ಆಲ್ ಸೀಸನ್ ನಿಂಬೆ, ಸರ್ವಕಾಲಿಕ ನಿಂಬೆ.
ಸರ್ವಕಾಲಿಕ ನಿಂಬೆ. ಮತ್ತು ಇದಕ್ಕಿಂತ ಮುಂಚೆ ನಮ್ಮದೊಂದು ಮರ ಇದೆ ಅಲ್ಲಿ, ಆಮೇಲೆ ತೋರಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ
ಅದ್ರ ತುಂಬ ಕಾಯಿ ಇದ್ದಾವೆ, ಸುಮಾರು ಒಂದು 500 ಕಾಯಿ ಬಿಟ್ಟಿರಬೇಕು ಅನಿಸುತ್ತೆ.
ಹ್ಞೂ
ಅದು ಎರಡನೇ ವರ್ಷ ಫಸಲು ಕೊಡ್ತಾ ಇದೆ. ಹೋದ ವರ್ಷ ನನಗೆ 330 ಹಣ್ಣು ಸಿಕ್ಕಿತ್ತು.
ಹ್ಞೂ ಹ್ಞೂ
ಈ ವರ್ಷ ಇನ್ನೂ ಜಾಸ್ತಿ ಇದೆ ಅಂತ ಭಾವಿಸ್ತೀನಿ.
ಲೆಕ್ಕ ಆಗ್ತದೆ. ಹ್ಞೂ ಲೆಕ್ಕ ಆಗ್ತದಲ್ಲ ಆಗಲೇ ತುಂಬ ಜಾಸ್ತಿ ಇದ್ದಾವೆ. ಒಂದು 600 ಮೇಲೆ ಕಾಯಿ ಇದ್ದಾವೆ ಅಲ್ಲಿ.
600 ಇರ್ಬೋದು. ಇನ್ನು ಮರೆಗಿರ್ತಾವಲ್ವ, ಎಲೆ ಮಧ್ಯೆ ಎಲ್ಲ ಇರ್ತವೆ, ಆ ಥರ ಇದೆ.
ಹ್ಞೂ
ಮತ್ತು ಇಲ್ಲೆಲ್ಲ ತೆಂಗಿನ ಗಿಡ, ಗೋಡಂಬಿ, ಮತ್ತು ನಿಂಬೆ ಗಿಡ, ಇಲ್ಲೆಲ್ಲ ನಿಂಬೆ ಗಿಡ ಒಂದು 15ರಿಂದ 20 ಗಿಡ ಹಾಕಿದ್ದೀವಿ ಇದರಲ್ಲಿ.
ಆ ಕಡೆ ಗೋಡಂಬಿನ ಹಾಕಿದಂಗಿದ್ದೀರಿ. ಹ್ಞೂ ಹ್ಞೂ
ಇಲ್ಲೆಲ್ಲ ಕಾಣಿಸುತ್ತೆ.
ಮೂಸಂಬಿನೂ ಒಂದಷ್ಟು ಹಾಕಿದ್ದೀವಿ. ಮೂಸಂಬಿ ಒಂದೆರಡು ಹಾಕಿರಬೇಕು.
ಮೂಸಂಬಿನೂ ಒಂದೆರಡು ಗಿಡ ಇದೆ, ಅಲ್ಲೊಂದೆರಡು ಗಿಡ ಮೂಸಂಬಿ ಇದ್ದಾವೆ.
ಹ್ಞೂ ಆಮೇಲೆ ಮಾಲ್ಟಾ ಅಂತ ಹೇಳ್ತಾರೆ, ಗ್ರೀನ್ ಮಾಲ್ಟಾ ಅಂತ, ಅದು ಹಾಕಿದ್ದೀರಾ ನೀವು.
ಗ್ರೀನ್ ಮಾಲ್ಟಾ ಅಂತ.
ಅಂದರೆ ಸಿಹಿಯಾಗಿರುತ್ತೆ ತಿನ್ನೋಕ್ಕೆ, ಮೂಸಂಬಿ ಜಾತಿನೇ ಅದು, ಸ್ಪೆಷಲ್ ಮೂಸಂಬಿ ಅದು.
ಹಾಂ ಹಾಂ ಹಾಂ. ಮತ್ತು ಇದು ಗೋಡಂಬಿ ಗಿಡ, ಗೋಡಂಬಿ ಗಿಡ 2-3 ಹಾಕಿದ್ದೀವಿ.
ಗೋಡಂಬಿ Bengaluru ಲ 7 4 ಇದೆ. ಈ ಕಡೆ 3 ಇದೆ, ಆ ಕಡೆ ಒಂದಿದೆ.
ಹಾಂ, ಅಲ್ಲಿದೆ, ಆ ಹೊಂಗೆ ಮರದ ಹತ್ರ ಒಂದಿದೆ.
ಆ ಕಡೆ ಒಂದಿದೆ. ಹಾಂ, ಆಮೇಲೆ ನೀವು Appemidi ಮಾವು ಕೂಡ ಹಾಕಿದ್ದೀರ ನೀವು ಇಲ್ಲಿ.
ಹೌದೌದು.
ಆ ಕಡೆಗೆ ಎರಡು ಗಿಡ ಇದ್ದಾವೆ ಆ ಕಡೆ.
ಮತ್ತು ಅದು ಪಪ್ಪಾಯಿ ಗಿಡ 2 ವರ್ಷದ ಕೆಳಗಡೆ ಹಾಕಿದ್ದು, GKVKನಲ್ಲಿ ತಂದಿದ್ದು. ಒಳ್ಳೆ ಸಸಿ ಅದು. ಸಸಿ ಒಳ್ಳೆಯದು ಅಂತಂದರೆ ಒಂದು ಕಾಯಿ ಬಂದುಬಿಟ್ಟು 5 kg ತೂಗುತ್ತೆ.
ಹ್ಞೂ ಹ್ಞೂ
ಒಂದು ಕಾಯಿ ಹಣ್ಣಾದಮೇಲೆ ಸುಮಾರು 4ರಿಂದ 5 kg ತೂಗುತ್ತೆ. ಈಗ ನಾನು 2-3 ಕಾಯಿ ತೆಗೆಸಿ ಇವತ್ತು ಇಟ್ಟಿದ್ದೀನಿ. ಅದನ್ನು Bengaluru ಇಗೆ ನಮ್ಮ ಮಗಳಿಗೆ, ನಮ್ಮ ಮೊಮ್ಮಗಳಿಗೆ, ಮೊಮ್ಮಗನಿಗೆ, ನಮ್ಮ ನಮ್ಮ ಏನಂತಾರಪ್ಪ ಯಮ್ಮನಿಗೆ,
ಮಗ
ನಮ್ಮ
ಯಾರವರು?
ನಮ್ಮ ಹೆಂಡತಿ, ನಮ್ಮ ಶ್ರೀಮತಿ ಅವ್ರಿಗೆ, ಮತ್ತು ಮೊಮ್ಮಕ್ಕಳಿದ್ದಾವೆ, ಮೊಮ್ಮಕ್ಕಳಿಗೆ ಎಲ್ಲ ತಿನ್ನಿಸಿ ಖುಷಿ ಪಡೋಣ, ಎಲ್ಲರೂ ಒಟ್ಟಿಗೆ ಖುಷಿ ಪಡೋಣ ಅಂತ 3-4 ಕಾಯಿ ತೆಗೆದಿಟ್ಟಿದ್ದೀನಿ.
ಶ್ರೀಮತಿ. ಹಾಂ. ಹ್ಞೂ ಹ್ಞೂ
ಅವನ್ನೆಲ್ಲ ಇವತ್ತು Bengaluru ಇಗೆ ತಗೊಂಡು ಹೋಗಬೇಕು.
ಇಲ್ಲಿ ಈ ಕಡೆ Sapota ನ ಎರಡು ಹಾಕಿದ್ದಾರೆ ಆ ಕಡೆ. ಆ ಕಡೆ ಇದೆ, ಕಾಣಿಸ್ತಾ ಇಲ್ಲ.
ಮತ್ತು ಈ ಕಡೆ ಎಲ್ಲ ಸ್ವಲ್ಪ
ತೆಂಗು ಇದೆ ಆ ಕಡೆ.
ತೆಂಗು ಇದೆ,
ನಮ್ಮ ನೇರಳೆನೂ ಒಂದು ಹಾಕಿದ್ದಾರೆ, ಬಹಾಡೋಳಿ ಅಂತ, ಮಹಾರಾಷ್ಟ್ರ ವೆರೈಟಿ ಇದು.
ಮಹಾರಾಷ್ಟ್ರದ್ದಂತೆ ಮಹಾದೋಳಿ.
ಬಹಾಡೋಳಿ ಜಮ್ಮು ನೇರಳೆ ಅದು. ಇದು
ಮತ್ತು ಆ ಮೂಲೆಗೊಂದು ತೆಂಗಿನ ಗಿಡ ಇದೆ,
ತೆಂಗಿದೆ, Tiptur Tall ಇರಬೇಕಿದು, ಎತ್ತರವಾಗುತ್ತೆ. ಅದಕ್ಕೆ ಇಲ್ಲೊಂದು ಮತ್ತು ಆ ಕಡೆ ಕೊನೆ ಒಂದು ಹಾಕಿದೆ. ಏನು ಕಾಣಿಸ್ತಾ ಇಲ್ಲ ಇಲ್ಲಿ, ಎಲ್ಲ ಕಾಣಿಸುತ್ತಲ್ಲ.
ಅದೇ ಅದು ಕಾಣಿಸುತ್ತೆ, ಅಲ್ಲಿ ಕಾಣಿಸುತ್ತೆ, ಹ್ಞೂ ಕಾಣಿಸುತ್ತೆ.
ಹ್ಞೂ ಆ ಕಡೆ ಹೋಗೋಣ ಬಿಡಿ ನಿಂಬೆ ಹತ್ರ. ಇದು ಕಾಲಿಪತ್ತಿ Sapota.
ಅದೇ ಸಪೋಟ ಗೊತ್ತು, ಉಳಿದಿದ್ದು ಅದ್ರದ್ದು ವೈಜ್ಞಾನಿಕ ಹೆಸರುಗಳು ನಮಗೆ ಗೊತ್ತಿಲ್ಲ. Sapota ಅನ್ನೋದು ಗೊತ್ತು.
ಕಾಲಿಪತ್ತಿ Sapota.
ಮತ್ತು ಇಲ್ಲೊಂದಿದೆ.
ಹ್ಞೂ ಇಲ್ಲೆಲ್ಲ ಓಡಾಡೋಕ್ಕೆಲ್ಲ ಅನುಕೂಲ ಆಗಲಿ ಅಂತ ಸ್ವಲ್ಪ ಮಧ್ಯದಲ್ಲಿ ಜಾಗ ಇದೆ, ತುಂಬ ಇಕ್ಕಟ್ಟಾಗಿ ಮಾಡಿಲ್ಲ.
ಬೇಕಾದರೆ ಆ ಕಡೆಗೂ ಬದಿಗೆ ಒಂದು 8 ಅಡಿ 10 ಅಡಿ ಜಾಗ ಇದೆ ನಮಗೆ ಓಡಾಡ್ಕೊಳ್ಳಿಕ್ಕೆ.
ಹ್ಞೂ ಹೌದೌದು.
ನೋಡಿ ಕಾಯಿ ಬಿಟ್ಟಿದೆ ನೋಡಿ, ಇದು ಹಣ್ಣಾಗಿ ನಮಗೆ ಸಿಕ್ಕಿದ್ರೆ ಇದು ದೇವರಿಗೆ ಸಲ್ಲಿಸ್ತೀವಿ.
ಹ್ಞೂ ಇಲ್ಲಿ ಬೆಟ್ಟದ ಮೇಲೆ ಹಾಕಿದ್ದೀರಾ?
ನೆಲ್ಲಿಕಾಯಿ ಗಿಡ ಇದು. ಇದು ಬೆಟ್ಟದ ನೆಲ್ಲಿಕಾಯಿ ಅಂತಂದರೆ ಸುಮಾರು ಇಷ್ಟು ಒಂದು
ಅಂದರೆ ಮಾಮೂಲಿ ಸೈಜ್ ಇರೋದು ಎರಡಿದ್ದಾವೆ, ಇನ್ನೊಂದು ದಪ್ಪ ದಪ್ಪ ಬಿಡುತ್ತೆ ಇನ್ನೊಂದು.
25 ಗ್ರಾಮ್ ತೂಗು, ಮಾಮೂಲಿ ಸೈಜ್ ಎರಡಿದ್ದಾವೆ. ಇದು ಬೆಟ್ಟದ ನೆಲ್ಲಿಕಾಯಿ ದಪ್ಪ ಬಿಡುತ್ತೆ ಇದು.
ಇಲ್ಲಿ ಇನ್ನೂ ಐಡೆಂಟಿಫೈ ಮಾಡೋಕ್ಕಾಗಲ್ಲ, ಗಿಡ ದೊಡ್ಡದಾದ ಮೇಲೆ ಗೊತ್ತಾಗುತ್ತೆ.
ಮತ್ತು ಇದು ಹಲಸಿನ ಮರ ಹಾಕಿ ಈಗ 4 ವರ್ಷ ಆಯಿತು.
ಹ್ಞೂ ಸಿದ್ದು ಸಿದ್ದು ಹೊಲ್ಸು
ಅದು ಪೇರ್ಲೆಕಾಯಿ ಗಿಡ, ಅದೆಲ್ಲ ಈ ವರ್ಷ ಹಣ್ಣು ಬಿಟ್ಟಿಲ್ಲ, ಹೋದ ವರ್ಷ ಬಿಟ್ಟಿತ್ತು.
ಸರಿಯಾಗಿ ಮೇಂಟೈನ್ ಮಾಡಿರಲಿಲ್ಲ.
ಅದ್ರ ಕಡೆ ಗಮನ ಕಡಿಮೆ ಆಗಿ ನಮಗೆ ಅದು ನಮಗೆ ಅದ್ರ ಸೇಡು ತೀರಿಸ್ಕೊಂಡ್ಬಿಡ್ತು, ಕಾಯಿ ಬಿಡ್ದಿರ.
ಈ ಸರಿ ಬಿಡುತ್ತೆ ಬಿಡಿ. ಈಗ ಪ್ರೂನಿಂಗ್ ಮಾಡಿದ್ವಲ್ಲ
ಈ ವರ್ಷ ಅದ್ರ ಬಗ್ಗೆ ಗಮನ ಕೊಟ್ಟು ಅದನ್ನು ನೀರಾಯಿಸಿ ಚೆನ್ನಾಗಿ ಬೆಳೆಸಬೇಕು.
ನೋಡಿ, ಪ್ರೂನಿಂಗ್ ಮಾಡಿದ್ವಲ್ಲ ಈಗ ಇವತ್ತು
ಈಗೆಲ್ಲ ನಮ್ಮ ಸನ್ನಿನ್ಲ ಹಳೆಯ ಬಂದಿದ್ದರು, ಅವರೆಲ್ಲ ಅದಕ್ಕೆಲ್ಲ ರಿಪೇರಿ ಮಾಡಿದ್ದಾರೆ.
ಚೆನ್ನಾಗಿ ಬಿಡುತ್ತೆ ಬಿಡಿ.
ಅದಕ್ಕೆ ಸ್ವಲ್ಪ ನೀರೆಲ್ಲ ಹಾಯಿಸಿದ್ದೀನಿ. ಒಂದು ಸ್ವಲ್ಪ ಗೊಬ್ಬರ ಕೊಡ್ತೀನಿ 1-2-3 ದಿವಸದಲ್ಲಿ. ಆಮೇಲೆ ಅದು ಬೆಳವಣಿಗೆ ತನ್ನಷ್ಟು ತಾನೇ ತಗೊಳ್ಳುತ್ತೆ. ನಿಂಬೆಹಣ್ಣಿನ ಮರ ಒಳ್ಳೆ ಫಸಲು ಬಂದಿದೆ. ಹೋದ ವರ್ಷ ಇದರಲ್ಲಿ ಸುಮಾರು 350 ನಿಂಬೆಹಣ್ಣು ಸಿಕ್ಕಿತ್ತು. ಈಗಲೂ ನೀವು ನೋಡ್ಬೋದು, ಇಲ್ಲಿ ನಿಂಬೆಹಣ್ಣು ಚೆನ್ನಾಗಿ ಬಿಟ್ಟಿದೆ.
ಹ್ಞೂ, ಸುಮಾರು ಕಾಯಿ ಬಿಟ್ಟಿದೆ.
ಇವತ್ತೊಂದು ನಿಂಬೆಹಣ್ಣು ಸಿಕ್ಕಿದೆ ನಮ್ಮ ಗಿಡದ್ದೇನೆ ನೋಡಿ.
ಹ್ಞೂ, ಇಲ್ಲ
ಇದು ನಮ್ಮ ಹಳೆಯವ್ರಿಗೆ ಮರದಲ್ಲಿ ಕಾಣಿಸಿರೋದು, ತೆಗೆದಿಟ್ಕೊಂಡಿದ್ದಾರೆ. ಈ ಥರ ಇಷ್ಟು ಸೈಜ್ ಬರುತ್ತೆ ಹಣ್ಣು. ತುಂಬ ಚೆನ್ನಾಗಿದೆ ಹಣ್ಣು. ಯಾರು ಏನು ಇದ್ರ ಬಗ್ಗೆ ಹೆಸರಿಟ್ಟು
ಗುಂಡಕ್ಕಿದೆ.
ಮಾತಾಡಬೇಕಾಗಿಲ್ಲ. ಎಲ್ಲ ಇದೇ ಸೈಜು ಬಂದರೆ ಸಂತೋಷ, ಸಣ್ಣದು ಬಂದ್ರೂ ಸಂತೋಷ. ಯಾಕೆಂದರೆ ಫಲ ದೇವ್ರು ಕೊಡೋದು, ಅವ್ರೇನು ಕೊಟ್ಟರು ನಾವು ಅದನ್ನು ಸಂತೋಷವಾಗಿ ಸ್ವೀಕರಿಸಬೇಕು.
ಹ್ಞೂ, ಎಷ್ಟು ಕಾಯಿ ಬಿಟ್ಟಿದೆ ಅಂದಾಜು ಈ ಸರಿ?
ಈಗ ಎಣಿಸ್ಲಿಕ್ಕೆ ಅನಾನುಕೂಲ ಆಗುತ್ತೆ. ಆದರೆ ಹೋದ ವರ್ಷ 330 ಹಣ್ಣು ನಾನು ತಗೊಂಡೋಗಿದ್ದೆ. ಈ ಸಲನೂ ಸುಮಾರು 350-400 ತನಕ ಬಿಟ್ಟಿರ್ಬೋದು ಅಂತ ಅಂದಾಜಿದೆ.
ತುಂಬ ಇದೆ, ತುಂಬ ಇದೆ. ನೀವು ಅಂದಾಜು ಮಾಡೋದಕ್ಕೆ ಈ ಒಂದು ಕೊಂಬೆಯಲ್ಲೇ ಒಂದು 50 ಇದ್ದಾವೆ.
ಈ ಸಂತೋಷ ಇದ್ದರೆ ನಮಗೆ ಖುಷಿ ಆಗುತ್ತೆ.
ಇಷ್ಟು ಜಾಗದಲ್ಲಿ ಒಂದು 50 ಕಾಯಿ ಕೊಡ್ಬೋದು.
ಮಗಳು ಕೊಡ್ಬೋದು, ದೊಡ್ಡ ಮಗನಿಗೆ ಸಹ ಕೊಡ್ಬೋದು. ಇನ್ನು ಯಾರಾದರೂ ಸ್ನೇಹಿತರು ಬಂದರೆ ತೋಟದ ಹತ್ರ ಅವ್ರಿಗೂ ಗಿಫ್ಟ್ ಮಾಡಿದ್ರೆ ಖುಷಿ ಪಡ್ತಾರೆ.
ಹೌದು, ಸುಮಾರು ಕಾಯಿ ಬಿಟ್ಟಿದೆ ನೋಡಿ. ಎಲ್ಲಿ ನೋಡಿದ್ರು ಕಾಯಿಗಳಿದ್ದಾವೆ, ಇನ್ನೂ ಪಿಂದೆಗಳು ಬರ್ತಾ ಇದ್ದಾವೆ, ನೋಡ್ಬೋದು. ಬೇರೆ ಬೇರೆ ಸೈಜಲ್ಲಿ ಕಾಯಿಗಳಿದ್ದಾವೆ. ಯಾವಾಗಲೂ ಬೇಲದ ಮರ ಹೂವು ಬಿಟ್ಟಿಲ್ಲ, ಫಲ ಕಚ್ಚಿಲ್ಲ ಅಂತ ಹೇಳ್ತಾ ಇದ್ವಿ. ಈ ಸರಿ ಅದೇ
ಇದು ಬೇಲದ ಮರ, ಬೆಲ್ಲದ ಕಾಯಿ ಅಂತಾರೆ. ಈ ವರ್ಷ ಇದು ನಮಗೆ ಸಂತೋಷದ ಸುದ್ದಿ ಕೊಟ್ಟಿದೆ. ಏನಪ್ಪ ಅಂದರೆ ಹೂವು ಬಿಡ್ತಾಯಿದೆ.
ಇಟ್ಕೊಳ್ಳಿ ಹೂವನ.
ಹೂವು ಬಿಡ್ತಾಯಿದೆ. ಹೂವು ಮುಟ್ಟಬಾರ್ದು, ಅದಕ್ಕೆ ದೂರದಿಂದ ನೋಡಿ ಹೂವು ಬಿಟ್ಟಿದೆ.
ಹಾಂ,
ಇಲ್ಲೊಂದು ಹೂವು ಬಿಟ್ಟಿದೆ.
ಇಲ್ಲಿ ಮೇಲೆ ಎಲ್ಲ ಮೊಗ್ಗು ಬಿಡ್ತಾ ಇದೆ ನೋಡಿ, ಇಲ್ಲಿ ಇಲ್ಲಿ
ಎಲ್ಲಿ? ಇಲ್ಲ, ಅದು ಬಣ್ಣ ಚೇಂಜ್ ಆಗಿದೆ.
ಅದೇ ಬಣ್ಣ ಚೇಂಜ್ ಆಗಿದೆ ಅಲ್ಲ, ಎಲೆನೂ ಎಲೆ ಇರಬೇಕೇನದು
ಕಾಯಿ ಎಲೆಗಳು ಸ್ವಲ್ಪ ಬಣ್ಣ ಚೇಂಜ್ ಆಗಿದೆ, ಅದಲ್ಲ ಸ್ವಲ್ಪ ಕೆಂಪು ಕೆಂಪು ಬಣ್ಣ ಆಗಿದೆ. ಇನ್ನೂ ಬೇರೆ ಕಡೆ ಬಿಡ್ತಾ ಇದೆ, ಶುರುವಾಗಿದೆ ಈಗ ಫಲ ಕಚ್ಚೋದಕ್ಕೆ.
ಏನೋ ಇಲ್ಲೊಂದು ಹೂವು ಇದೆ ನೋಡಿ, ಇಲ್ಲೊಂದು ಹೂವು ಇದೆ.
ಹಾಂ, ಇದೊಂದು ಮತ್ತೆ ಒಂದು ಬೇಲ್ ಗಿಡ ಹಾಕಿದ್ರಿ ಅಲ್ಲ ನೀವು?
ಮತ್ತೆ ಒಂದು ಬೇಲ್ದ ಗಿಡ ಹಾಕಿದ್ದೀವಿ. ಅದು ಇದು ಹಾಕಿ ಈಗ 8 ದಿವಸ ಆಯಿತು. ಪಕ್ಕದಲ್ಲೇ ಇರಲಿ ಅಂತ, ರಾತ್ರಿ ಹೊತ್ತು ಮಾತಾಡ್ಕೊಳ್ಳೋಕ್ಕೆ ತಾಯಿ ಮಗು ಥರ ಪಕ್ಕದಲ್ಲೇ ಇರಲಿ ಅಂತ ಇಲ್ಲೇ ಹಾಕಿದ್ದೀವಿ.
ಹ್ಞೂ.
ಮತ್ತು ಜಮ್ನೇರಳೆ ಮರ ಒಂದು 5 ಮರ ಇದ್ದಾವೆ. ಇನ್ನು ಹಣ್ಣು ಏನೂ ಕಾಣಿಸ್ಕೊಂಡಿಲ್ಲ, ಕಾಯಿ ಏನು ಕಾಣಿಸ್ಕೊಂಡಿಲ್ಲ.